Hi, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗಲ್ಲಿ ಅಂದರೆ ನಾನು ನಿನ್ನೆ ಎಲ್ಲ ಸ್ವಲ್ಪ ನಿನ್ನೆ ಮೊನ್ನೆ ಎಲ್ಲ ಇವಾಗ ನಾವು ಹೊಸ್ದಾಗಿ ಮನೆ ಕಟ್ಟಿಸ್ತಾ ಇದ್ದೀವಲ್ಲ ಮೈಸೂರಿನಲ್ಲಿ. ಅಲ್ಲಿ ನಮ್ಮದು ಹಳೆ ಮನೆ ಇದೆ. ಅಂದರೆ ನಾನು ಮದುವೆಯಾಗಿ ಬಲಗಾಲಿಟ್ಟು ಬಂದಂಥ ಒಂದು ಮನೆ ಅದು. ಅವಾಗ ತೊಟ್ಟಿ ಮನೆ ಅಂತ ಹೇಳ್ತೀವಲ್ಲ, ಆ ಥರನೇ ಅದನ್ನು. ಅದು ಇವಾಗ ನಾವೆಲ್ಲ ತೋಟ ತಗೊಂಡ್ವಿ. ತೋಟ ತಗೊಂಡು ನಾವು ಬೇರೆ ಕಡೆ ಹೋಗಿ ಶಿಫ್ಟ್ ಆದ್ವಿ. ಅಲ್ಲೆಲ್ಲ ಮನೆ ಮಾಡ್ಕೊಂಡು ಅಲ್ಲೇ ಇದ್ವಿ. ಮತ್ತು ನಮ್ಮ ಅತ್ತೆ ಮಾವ ಸ್ವಲ್ಪ ದಿನ ಅಲ್ಲಿದ್ದರು. ಆಮೇಲೆ ನನ್ನ ಮೈದುನ ಬಂದಮೇಲೆ ಅವ್ರ ಮೈದುನ ಅವ್ರು ಬೇರೆ ಕಡೆ ಮನೆ ಮಾಡಿಕೊಂಡ್ರು. ಆ ಹಳೆ ಮನೆನ ಬಿಟ್ಟು ಅವ್ರು ಹೊಸ್ದಾಗಿ ಮನೆನ ಕಟ್ಸ್ಕೊಂಡ್ರು. ಅವಾಗ ಅತ್ತೆ ಮಾವ ಮೈದುನ ಹೊರಗಿತಿ ಎಲ್ಲ ಅವ್ರು ಬೇರೆ ಕಡೆ ಹೋದ್ಮೇಲೆ ಆ ಮನೆ ಹೆಚ್ಚು ಕಡಿಮೆ ಒಂದು 14-15 ವರ್ಷದಿಂದ ಅಲ್ಲಿ ಖಾಲಿ ಪಾಳು ಬಿದ್ದಿದೆ ಅಂತ ಹೇಳಬೇಕು. ಅಂದರೆ ಅದೆಲ್ಲ ತುಂಬ ಮುತ್ತಾತರು ಕಟ್ಟಿರುವಂಥ ಒಂದು ಮನೆಗಳು. ಅಂದರೆ ನಮ್ಮ ಅತ್ತೆ ಮಾವಲ್ಲ, ಅವರ ಅಪ್ಪ ಅಮ್ಮ ಅಲ್ಲ, ಅವರ ಅಪ್ಪ ಅಮ್ಮ ಕಟ್ಟಿರುವಂಥ ಮನೆಗಳು. ಹಿಂದಿನ ದಿನಗಳಲ್ಲಿ ತೊಟ್ಟಿ ಮನೆಗಳು ಅಂತಂದರೆ ಮಣ್ಣಿನಿಂದ ಅಷ್ಟು ಗಟ್ಟುಮುಟ್ಟಾಗಿ ಕಟ್ತಿದ್ದ ಮನೆಗಳು 200 ವರ್ಷ 300 ವರ್ಷ ಬರ್ತಾಯಿದ್ವು. ಅದೇ ರೀತಿ ಅದು ಹಂಗೆ ಬರ್ತೈತಿ. ಈಗ ಏನು ಬಿಡಿ, ಒಂದು 50 ವರ್ಷ ಆದರೆ ಒಂದು ಒಡೆದಾಕ್ತಾರೆ, ಮತ್ತೆ ಹೊಸ ಹೊಸ ಬಿಲ್ಡಿಂಗ್ ಕಟ್ಕೊಂಡು ಹೋಗ್ತಾರೆ. ಅವಾಗಿನ ಹಿಂದಿನ ಜನ್ರೇಷನ್ ಆ ಥರ ಇರಲಿಲ್ಲ. ಒಂದು ಮನೆನ ಕಟ್ತು ಅಂದರೆ ಅವರು ಹಿಂಗೇ ಇರಬೇಕು ಅಂತ ಮನೆನ ಕಟ್ಟೋರು. ಆ ಮನೆಗಳು ತಲೆಮಾರುಗಳು ಕಳೆದಂತೆಯೇ ಎಲ್ಲರೂ ಕೂಡ ಹೋಗ್ತಾ ಇತ್ತು. ಇವಾಗ ಆ ಮನೆ ಅಂದರೆ ಇರೋಕ್ಕೆ ಇವಾಗ ಇರೋಕ್ಕೆ ನಮಗೆ ಯೋಗ್ಯವಾದದ್ದಲ್ಲ. ಯೋಗ್ಯವಾದದ್ದಲ್ಲ ಅಂದರೆ ಹಳೆ ಮನೆಯೆಲ್ಲ ಬಿದ್ದು ಹೋಗಿರುವಂಥ ಒಂದು ಮನೆ ಇರೋದ್ರಿಂದ ನಾವು ಬಂದು ನಮ್ಮದು ಮೈಸೂರಲ್ಲಿ ಮನೆ ಇದ್ದರೂ ಕೂಡ ನಾವು ಬಾಡಿಗೆ ಮನೆ ಇರುವಂಥ ಒಂದು ಕಾರಣ ಅದೇನೆ. ಆ ಮನೆ ಕಟ್ಟಿಸ್ಬೇಕು, ನಾವು ಅಲ್ಲಿಗೆ ಹೋಗ್ಬೇಕು ಅಂತ ಅನ್ನೋದು ಉದ್ದೇಶದಿಂದ ನಾವು ಇಲ್ಲಿ ಬಂದು ಮನೆ ಮಾಡ್ಕೊಂಡು ಬಾಡಿಗೆಯಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಇದ್ಕೊಂಡ್ವಿ. ಇವಾಗ ಕಾಲ ಕೂಡಿ ಬಂದಿದೆ ಅಂತ ಖುಷಿ ಆಗ್ತಾಯಿದೆ, ದೇವರ ಆಶೀರ್ವಾದ. ಇವಾಗ ಆ ಮನೆನ ಎಲ್ಲ ಒಡೆಸಿ ಇವಾಗೆಲ್ಲ ರೆಡಿ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಆಗಿ ಸ್ವಲ್ಪ ಎಲ್ಲ ಬಿಚ್ಚಿದ್ದೀವಿ. ಅದು ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನಿಲ್ಲ. ಹಾಗೆಯೇ ವೀಡಿಯೋ ಮಾಡ್ಕೊಂಡೆ. ಅದರಲ್ಲಿ ಬೇರೆ ನಮ್ಮ ಮನೆಯವ್ರು ಇಷ್ಟೊತ್ತ ರೇಗಿಸಿದ್ರೆ ನೀನು ಬಲಗಾಲಿಟ್ಟು ಸೇರೋದು ಒಳಗಡೆ ಬಂದಂಥ ಮನೆ ಅಂದ್ಕೊಂಡೆಲ್ಲ ಒಂಥರ ತುಂಬಾ ಚೆನ್ನಾಗಿತ್ತು. ನಾನು ಮದುವೆಯಾಗಿ ಮನೆಗೆ ಹೋದಾಗ ಮನೆಗೆಲ್ಲ ಹೊಸ್ದಾಗಿ ಗಾರೆ ಎಲ್ಲ ಹಾಕ್ಸ್ಕೊಂಡು ವಾಶ್ರೂಮ್ ಆಳು ಮೂಳು ಅಂತೆಲ್ಲ ಮಾಡ್ಕೊಂಡಿದ್ರು. ತುಂಬ ಚೆನ್ನಾಗಿತ್ತು. ಅಂದರೆ ಆ ಮನೆಯಲ್ಲಿ ನನ್ನ ಮಗ ನನ್ನ ಮಗಳು ಎಲ್ಲ ಅಲ್ಲೇ ಹುಟ್ಟಿ ಆಡಿ ಬೆಳೆದಂಥ ಒಂದು ಮನೆ ನಮ್ಮ ಮೈಸೂರಲ್ಲೇ. ಶೈಲು ಕೂಡ ಒಂದು ಅವಳು ಅಲ್ಲಿಗೆ ಹೋಗ್ಬೇಕಾದ್ರೆ 6 ವರ್ಷದವಳು, ನನ್ನ ಮಗ ಕೂಡ 3 ವರ್ಷದವನು. ಅಷ್ಟು ಚಿಕ್ಕ ಮಕ್ಕಳನ್ನ ನಾವು ಕರ್ಕೊಂಡು ಅಲ್ಲಿ ಬೇರೆ ಕಡೆ ಲ್ಯಾಂಡ್ ತಗೊಂಡು ಅಂತೇಳಿ ನಾವು ಮೈಸೂರನ್ನ ಬಿಟ್ಟು ಅಲ್ಲಿಗೆ ಹೋದಂಥ ಒಂದು ಇದು. ನನ್ನ ಹುಟ್ಟಿದೂರು ಕೂಡ ಮೈಸೂರನ್ನೇ, ಗಂಡನ ಮನೆ ಅಪ್ಪನ ಮನೆ ಎಲ್ಲ ನಮ್ಗೆ ಮೈಸೂರನ್ನೇ ಸ್ವಂತ ಊರುಗಳು. ತುಂಬ ಜನ ಅಂದ್ಕೊಂಡ್ರೆ ಅದೇನು ಇಲ್ಲ, ಇವರು ಎಲ್ಲಿ ಬೇರೆ ಕಡೆ ನಾವು ತೋಟ ತೊಗೊಂಡಿದ್ರು, ನೀವು ಅಲ್ಲಿಯವರು, ಅಲ್ಲಿಯವರು ಇಲ್ಲಿ ಬಂದು ಸೆಟಲ್ಡ್ ಆಗಿದ್ದಾರೆ ಅಂದ್ಕೊಂಡಿದ್ದಾರೆ. ಇಲ್ಲ, ನಾವು ಹುಟ್ಟಿದ ಊರನ್ನೇ ನಮ್ಮದು ಮೈಸೂರು. ಅದೊಂದು ಖುಷಿ ಇದೆ. ನಮ್ಮ ಮೈಸೂರು ನಾವು ರಿಟರ್ನ್ ಬಂದ್ವಲ್ಲ, ಅವಾಗಿಂದ ನಮ್ಗೆ ಖುಷಿ ಕೂಡ ಇದೆ. ಮತ್ತು ನಮ್ಮದು ಇವಾಗ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಬನ್ನಿ ನೋಡ್ಕೊಂಡು ಬರೋಣ. ಮತ್ತು ನಮ್ಮ ಹಿರೀಕರು ನಮಗೆ ಅಂತ ಬಿಟ್ಟು ಹೋಗಿದ ಮನೆನ ಮತ್ತೆ ಒಡೆದು ಮತ್ತು ಅದೇ ಜಾಗದಲ್ಲಿ ಕಟ್ತಾ ಇದ್ದೀವಿ ಅಂದರೆ ಅವರ ಆಶೀರ್ವಾದನೂ ಕೂಡ ತುಂಬಾ ಮುಖ್ಯ ಆಗುತ್ತಲ್ವ ನಮಗೆ.
ಅವರು ಭಾಳ ಬದುಕಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಆ ಮನೇಲಿ ಇರಲಿ ಅಂತ ಬಿಟ್ಟೋಗಿರೋಂಥ ಮನೆ. ಅಂದರೆ ಇವಾಗ ಅದು ಇರೋಕ್ಕೆ ಎಲ್ಲ ಆಗಲ್ಲ ಆ ಮನೇಲಿ, ಹಾಗಾಗಿ ಆ ಮನೇನ ಒಡೆಸಿ ಕಟ್ತಾಯಿದ್ದೀವಿ. ಅದನ್ನೆಲ್ಲ ಇನ್ನು ಮುಂದೆ ಗುದ್ಲಿ ಪೂಜೆ ಅದೆಲ್ಲ ಪ್ರತಿಯೊಂದು ಕೂಡ ನಾನು ವಿಡಿಯೋ ಆದಷ್ಟು ತೋರೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ. ಇವಾಗ ಬುಜ್ಜಿಗೆ ಹುಷಾರಿರಲಿಲ್ಲ, ನಿನ್ನೆಯನ್ನು ಸ್ಕೂಲ್ಗೆ ಹೋಗಿಲ್ಲ, ಇವತ್ತು ಕೂಡ ಸ್ಕೂಲ್ಗೆ ಹೋಗಿಲ್ಲ. ಮತ್ತು ನಿನ್ನೆ ಎಲ್ಲ ನನಗೆ ಸಿಕ್ಕಾಪಟ್ಟೆ ಕೆಲಸ, ಊರು ಅದೇ ಅಲ್ಲಿಗೆ ಹೋಗಿದ್ದೆ. ನಮ್ಮ ಮನೆ ಜಾಗ ಅಂದರೆ ನಾವು ಇರೋದ್ರಿಂದ ಒಂದು 2 ಕಿಲೋಮೀಟ್ರ್ ದೂರ ಅಷ್ಟೇ ನಮ್ಮದು ಊರು ಮನೆ ಎಲ್ಲ. ಮತ್ತು ನಿನ್ನೆ ಎಲ್ಲ ಮೆಣಸಿನ್ಕಾಯಿ ಕೊತ್ತಂಬರಿ ಎಲ್ಲ, ಯಾಕೆ ಇನ್ನು ಕೆಲಸ ಸ್ಟಾರ್ಟ್, ಮನೆ ಕಟ್ಸ್ಲಿಕ್ಕೆ ಕೆಲಸ ಸ್ಟಾರ್ಟ್ ಮಾಡ್ತು ಅಂತಂದರೆ ಇನ್ನು ಅಡುಗೆ ಎಲ್ಲ ಮಾಡ್ಕೊಡ್ಬೇಕಾದ್ರೆ ಖಾರದ ಪುಡಿ ಜಾಸ್ತಿ ಬೇಕಲ್ಲ ಅಂತ ಹೇಳ್ಬಿಟ್ಟು ನೋಡಿ ಚೀಲದಲ್ಲಿ ಹಾಗೆ ಇಟ್ಟಿದ್ದೀನಿ. ಎಲ್ಲ ಒಣಗಿಸಿ ಎಲ್ಲ ಹುರಿದು ರೆಡಿ ಮಾಡಿ ಒಣಗಿಸಿ ಎಲ್ಲ ಇಟ್ಟಿದ್ದೀನಿ. ಅದು ಬಾಕ್ಸ್ಗಳಿಗೆ ಸುರ್ಕೊಂಡು ಅದು ಪೌಡ್ರ್ ಕೂಡ ಮಾಡಿಸ್ಬೇಕು. ಇಲ್ವಾ ಕುಷ್ಮ, ನನ್ನ ಮಗನಿಗೆ ಹುಷಾರು ಬರೋಲ್ಲ. ಅಯ್ಯೋ ಅಯ್ಯೋ, ನಿನ್ನ ತೋರ್ಸೋದೇ ಇಲ್ಲ ಅಂತ ಎಲ್ಲ ಬೈತಾರೆ ಕುಷ್ಮ ವಿಡಿಯೋಲ್ಲಿ. ಇಲ್ಲಿ ನೋಡು, ಮಾತಾಡು, ಅಷ್ಟೊಂದು ಮಾತಾಡ್ತಿದ್ದ ಅವಾಗ. ಈಗ ಏನಾಯಿತು ಅವನಿಗೆ? ಸ್ವಲ್ಪ ಫ್ರೆಂಡ್ಸ್ ಜೊತೆ ಎಲ್ಲ ಹೊರಗಡೆ ಹೋಗಿ ಆಟ ಆಡಿ, ಮೇಲೆ ನೋಡಿಲ್ಲಿ ಹೊರಗಡೆ ಎಲ್ಲ ಹೋಗಿ ಆಟ ಆಡಿ ಕೋಲ್ಡ್ ಮಾಡ್ಕೊಬಿಟ್ರು. ಅವ್ನಿಗೆ ಇವತ್ತು ಬೋರ್ ಆಗ್ತಿದೆ, ಸ್ಕೂಲ್ಗೆ ಹೋಗ್ಬೇಕಿತ್ತು ತಾನೇ. ಬಾ ಇವಾಗ ಅಡುಗೆ ಮಾಡೋಣ. ಗೀತಾಂಟಿ ಮನೆಗೆ ಹೋಗ್ಬೇಕಲ್ಲ ನಿನ್ನ ಪಕ್ಕಕ್ಕೆ, ನನ್ನ ಪಕ್ಕದ ಮನೆಗೆ ಹೋಗ್ಬೇಕು, ಅದಕ್ಕೆ ಬೋರ್ ಆಗ್ತಿದೆ, ಇನ್ನೇನಕ್ಕೂ ಬೋರ್ ಆಗ್ತಿಲ್ಲ. ಬೆಳಗ್ಗೆ ಹೋಗಿ ಇಲ್ಲಿ ಬಗ್ ನೋಡ್ತಾ ಇದೆ ಅಂತ ತುಳಸಿ ಕಟ್ಟೆ ಹತ್ರ ನಿಂತ್ಕೊಂಡು ಹೊರಗಡೆ ಹಿಂಗೆ ಕಾಲು ಎತ್ಕೊಂಡು ಹಂಗೆಲ್ಲ ಮಾಡಬಾರ್ದು ಮಕ್ಕಳು, ಆಯ್ತಾ? ಸರಿ ಆಯಿತು, ಗೀತಾಂಟಿ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡೋಕೆ ಬಾ, ನಾನು ಅಲ್ಲಿ ಗಂಟೆ ಅಡುಗೆ ಮಾಡಿರ್ತೀನಿ. ಓಕೆ. ಈ ಜ್ವರ ಏನಿಲ್ಲ, ಸಿರಪ್ ಕುಡ್ದಾ? ಜ್ವರ ಇಲ್ಲ ಅವನಿಗೆ, ಸ್ವಲ್ಪ ಕೋಲ್ಡ್ ಆಯ್ತಲ್ಲ, ಈಗೆಲ್ಲ ವೆದರ್ ಸರಿ ಇಲ್ಲ, ಒಂಥರ ಇಬ್ನಿ ಎಲ್ಲ ಸುರಿತಾ ಇರುತ್ತೆ ನೈಟು. ಪಕ್ಕದಲ್ಲಿ ಇಲ್ಲಿ ಯಾರೋ ಹುಡುಗರು ಮನೆಯವ್ರ ಮನೆ ಖಾಲಿ ಮಾಡ್ತಾಯಿದ್ರು ಅಂದ್ಬಿಟ್ಟು ಸಂಜೆ ನೈಟೆಲ್ಲ ಆಟ ಆಡಿರೋದು, ಬೇರೆ ಕಡೆ ಹೋಗ್ತಾ ಇದೀವಿ ನಾವು ಆಟ ಆಡ್ಕೊಳ್ತೀವಿ ಅಂದ್ಬಿಟ್ಟು. ಹಾಗಾಗಿ ಅವ್ನಿಗೆ ಕೋಲ್ಡ್ ಆಗ್ಬಿಟ್ಟಿದೆ, ಸರಿಯಾಗುತ್ತೆ. ಲೈಟ್ ಹಾಕಿಲ್ಲ, ಕತ್ಲಿದೆ. ಮತ್ತು ಇವಾಗ ಅಡುಗೆ ಕಾಳು ತೆಗೆದಿಟ್ಟವ ಇಟ್ಟಿದ್ದಾಳೆ ಶೈಲು ನೋಡಿ. ನಾನು ಆಫ್ ಆಗ್ಬಿಟ್ಟಿದ್ದೆ ಅನ್ಕೊಬಿಟ್ಟೆ, ಎರಡೆರಡು ಸರಿ ರಿಪೀಟ್. ಅಂದರೆ ನಿನ್ನೆ ಊರಿಗೆ ಅಲ್ಲಿ ಹೋಗಿದೆ ಅಲ್ವಾ, ಅಲ್ಲಿಂದಲೇ ತೊಗರಿಕಾಯಿ ಎಲ್ಲ ತಗೊಂಡು ಬಂದಿದ್ದೆ. ಆವಾಗ ತಾನೇ ತಂದು ಮಾರ್ತಾಯಿದ್ರು, ಅಲ್ಲಿ ತಗೊಂಡು ಬಂದೆ. ತೊಗರಿಕಾಯಿ ತಗೊಂಡು ಬಂದು ನಾನು ನಮ್ಮ ಮನೆಯವರೆಲ್ಲ ಸೇರಿ ಕಾಳನ್ನ ಎಡ್ದಿಟ್ಕೊಂಡು ಅದು ನೈಟನ್ನೇ ಎಡೆದ್ಬಿಟ್ಟು ಏನು ಮಾಡ್ತೀವಿ, ಇದು ಇದ್ರಲ್ಲಿ ಇದು ತುಂಬಿಟ್ಟು ಹಾಟ್ ಬಾಕ್ಸಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದೆ. ಇವಾಗ ಸಾಂಬಾರು ಮಾಡೋಣ ಅಂದ್ಬಿಟ್ಟು ತಗೊಳ್ತಿದ್ದೀನಿ. ಇದೆಲ್ಲ ಕ್ಲೀನಾಗಿ ಒಂದು ಸರಿ ಸೋಸ್ಬಿಟ್ಟು ಮತ್ತು ಸೊಪ್ಪು ಕೂಡ ತಂದಿದ್ದೀವಿ ನೋಡಿ. ಇದು ಉಪ್ಪು ಸಾಂಬಾರಿಗೆಲ್ಲ ಸೊಪ್ಪಿದ್ರೇ ಚೆಂದ, ಅದು ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಉಪ್ಪು ಸಾಂಬಾರು ಮಾಡಿ ಮುದ್ದೆ ಮಾಡಿ ರೈಸ್ ಮಾಡ್ಕೊಬಿಟ್ರೆ ಫುಲ್ ಫಿಲ್ ಊಟ. ನನಗಂತೂ ತೊಗರಿಕಾಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನೋಡಿ. ಈ ತೊಗರಿಕಾಳು ಅಂದರೆ ತುಂಬಾ ಇಷ್ಟ. ಅವರೆಕಾಳು ನನಗೆ ಅಡ್ಜಸ್ಟೇ ಆಗಲ್ಲ, ಅದು ಸ್ವಲ್ಪ ಒಂಥರ ಗೊತ್ತಲ್ಲ, ಸದ್ಲಿ ಅಲರ್ಜಿ. ನಮ್ಮ ಮಹಾರಾಣಿಯವ್ರು ಬರ್ತಿದ್ರೆ ಅಯ್ಯೋ
ಈ ಹೈಟಿಗೆ ಬರ್ಬೇಕು ನಾನು ಅಂತ.
ನೋಡಿದವ್ರು ಆಡ್ಕೊಬಿಡ್ತಾರೆ ಪುಟ್ಟ ನೀನು ನೋಡ್ಬಿಟ್ಟು.
ಏಕೆ ನಾನು ಇಷ್ಟು ಸ್ಲಿಮ್ ಆಗಿದ್ದೀನಿ ಅಂತ?
ಹೇಳ್ತೀನಿ ಹೇಳ್ತೀನಿ, ಇಲ್ಲಿ ಮಡಗ್ಬಿಟ್ಟು ಕ್ಯಾಮ್ರಾನ ಒಂದು ನಿಮಿಷ ಅಪ್ ಮಾಡ್ದ. ಅಲ್ಲಿ ಸಾಂಗ್ ಹಾಕಿದ್ಯಾ?
ಪಾಪ ಹತ್ರ.
ಏನಕ್ಕೆ ಅಂತ ಕೇಳ್ತೀಯಾ? ನೀನು ಇರೋ ಚಂದ ನೋಡಿ. ಒಬ್ಬೋ ಅಯ್ಯೋ ಸುಮ್ಮನೆ ಬೇಡ ಬೇಡ ಬೇಡ, ಬೇಡ ಬೇಡ.
ಫ್ರೆಂಡ್ಸ್ ಹೇಳಿ, ನಾನು ಹಿಂಗಿದ್ರೆ ಚಂದನ ಇಲ್ಲ ದಪ್ಪ ದಪ್ಪಕ್ಕಿದ್ರೆ ಚಂದನ ಹೇಳಿ?
ಹಾಂ ಹಾಂ, ಎಷ್ಟು ಸಣ್ಣ ಇದ್ದಾಳೆ, ಹೊಟ್ಟೆಗೆ ಊಟ ಕೊಡಲ್ವೋ ನನ್ನ ರೇಂಜ್ಗೆ ಆಗಿದ್ದಾಳೆ.
ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ?
ಎಲ್ಲ ಬಾಣಂತಂದಲ್ಲಿ ದಪ್ಪ ಆಗ್ತಾರೆ, ನನ್ನ ಮಗಳು ಬಾಣಂತಂದಲ್ಲಿ ಈ ಗಳ ಮೂಳೆ ಗಳ.
ನಮ್ಮ ಮಮ್ಮಿ ಒಂಚೂರು ಊಟ ಕೊಡಲ್ಲ ನನಗೆ, ಏನು ಕೊಡಲ್ಲ, ನೀರೊಂದು ಕುಡಿತೀನಿ ಅಷ್ಟೆ, ನೀರು ಕೊಡಲ್ಲ ಫ್ರೆಂಡ್ಸ್.
ಅದಕ್ಕೆ ಹೆಂಗೆ
ಹಂಗೆ ನಾನು ಚೆನ್ನಾಗಿ ತಿಂತೀನಿ.
ಅದೇ ಎಲ್ಲ ಯಾವುದೂ ನಾವು ಕಟ್ ಮಾಡಿಲ್ಲ, ಊಟ ತಿಂಡಿ ಎಲ್ಲ ನೀಟಾಗಿ ಚೆನ್ನಾಗೇ ಮಾಡ್ತಾಳೆ. ಆದರೆ ಯಾಕೆ ಗೊತ್ತಿಲ್ಲ, ತುಂಬ ಸಣ್ಣ ಆದ್ಲು.
ಸಣ್ಣ ನನ್ನ ಮಗನ ಟಾರ್ಚರು ಸ್ವಲ್ಪ ಜಾಸ್ತಿ ಫ್ರೆಂಡ್ಸ್.
ಪಾಪು ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾನೆ ಇವನಂತೂ ಸಿಕ್ಕಾಪಟ್ಟೆ. 8 ದಿನದಿಂದ ಬರೀ ಅವನ್ನ ಬಿಟ್ಟು ಅವಳು ವಾಶ್ರೂಮ್ ಒಳಗಡೆ ಹೋಗಿ ಬರೋಕ್ಕಾಗ್ತಾ ಇಲ್ಲ, ಅಷ್ಟು ಕಾಟ ಕೊಟ್ಟಿದ್ದಾರೆ ನನಗೆ ಶೈಲಿಗಿಬ್ರು.
ಎಸ್,
ನನಗಂತೂ ಇಲ್ಲಿ ಮನೆ ಕಡೆ ಅಲ್ಲಿ ಮನೆ ಕಡೆ ಎಲ್ಲ ನೋಡಿಕೊಂಡು ಕೈಯೆಲ್ಲ ಬಿದ್ದೋದಾಗ ನನಗಂತೂ ಆಗಲ್ಲ ತಾಯಿ ಅನ್ನಂಗೆ ಮಾಡಿಬಿಟ್ಟಿದ್ದಾನೆ ಅವನು. ನಾನು ಏನು ತಾನೇ ಮಾಡೋದು ಗೊತ್ತಿಲ್ಲ, ಅಷ್ಟು ಹೊಟ್ಟೆ ಉರಿಸ್ತಿದೆ. ಇವಾಗ 2-3 ದಿನದಿಂದ ಪರವಾಗಿಲ್ಲ,
ಪರವಾಗಿಲ್ಲ. ಅದಕ್ಕೆ ನೋಡಿ ಕಣ್ಣೆಲ್ಲ ಒಳಗಡೆ ಹೋಗ್ಬಿಟ್ಟಿದೆ.
ನಿದ್ರೆ ಇಲ್ಲ ಕರೆಕ್ಟಾಗಿ.
ನಿದ್ರೆ ಬೇಕು ಅನ್ಸುತ್ತೆ, ಆದರೆ ಅದು ವಿಡಿಯೋ ಮಾಡೋದು ಒಂದು ರಾಶಿ ಇದೆ ಮಮ್ ನನಗೆ. ಇವತ್ತು ಅಟ್ ಎನಿ ಕಾಸ್ಟ್ ಎರಡಾದರೂ ಪ್ರಮೋಷನ್ ವಿಡಿಯೋ ನಾನು ಎಡಿಟ್ ಮಾಡಿ ಕೊಡ್ಬೇಕು ನಾನು ಮಧ್ಯಾಹ್ನ, ಇವಾಗಲ್ಲ ಮಧ್ಯಾಹ್ನ.
ಹೋಗಿ ಮೊದಲು ಮಾಡು, ಈಗಲೇ ಹೋಗಿ ಮಾಡಿ. ನೀನೇನು ನನಗೇನು ಮಾಡ್ಕೊಡ್ಬೇಡ ತಾಯಿ, ನಾನು ಅಡುಗೆ ನಾನು ಮಾಡ್ಕೊತೀನಿ, ಪ್ಲೀಸ್ ದಯವಿಟ್ಟು ಇಲ್ಲಿಂದ ಹೋಗ್ಬಿಡು.
ಅಂದರೆ ಹೇಳ್ತಾರಲ್ಲ ಫ್ರೆಂಡ್ಸ್, ಮಕ್ಕಳು ಎಷ್ಟು ಚೆನ್ನಾಗಿ ಕಾಟ ಕೊಡ್ತಾರೆ ಅಂತ.
ಅದು ನಮ್ಮ ಮನೇಲಿ ಗೊತ್ತಾಗ್ತಾಯಿದೆ.
ಅಂದರೆ ನಮ್ಮ ಮನೇಲಿ ಇಬ್ಬಿಬ್ರೆ.
ಹೋಗವ, ಈಗ ಅವ್ನು ಮಲಗಿದ್ದಾನೆ ತಾನೆ ಸ್ನಾನ ಮಾಡಿಕೊಂಡು. ಈಗ ಅವ್ನು ಹೇಳಷ್ಟರಲ್ಲಿ ನಿನ್ನ ಕೆಲಸಗಳು ಯಾವ್ಯಾವ್ದು ಇದೆ ದಯವಿಟ್ಟು ಅದನ್ನು ಮುಗಿಸ್ಕೊ. ನನಗೆ ಅಡುಗೆ ಮಾಡೋದು ಕಷ್ಟ ಅಂತ 100ಕ್ಕೆ 200% ಕಷ್ಟ ಇಲ್ಲ. ಓಕೆ?
ಇದನ್ನ ನಾಳೆಗೆ ಅಂತ ನೆನೆಸಿದ್ದೀನಿ.
ಹ್ಞೂ. ಅಯ್ಯೋ
ಕಲ್ಲು ಕಲ್ಲು ಥರ ಇರುತ್ತಲ್ಲ ಮಮ್ಮಿ, ಎಷ್ಟೇ ಇದು ಮಾಡಿದ್ರು ನೈಟ್ ಎತ್ತಿಟ್ಬಿಡ್ತೀನಿ ಫ್ರಿಡ್ಜ್ಗೆ, ಬೆಳಗ್ಗೆ ಹಾಂ ಬೇಡ, ವಿಷಲ್ ಬರೆಸ್ತೀನಿ ನೀಟಾಗಿ ಮಾಡಿ
ರಾಜ್ಮಾ. ಬೇಡ, ಅದು ಹಂಗೆ ಇರುತ್ತೆ, ಯಾಕೆ ಫ್ರಿಜ್ಜಿಗೆ ಇಟ್ಟಿರೋದು? ಇದು ನೆನೆಯಲ್ಲ, ಹಂಗಾಗಿ ಇದನ್ನ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಚಪಾತಿ ಜೊತೆ.
ಚಪಾತಿ ಜೊತೆ ಮಾಡೋಣ.
ಗ್ರೇವಿ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಮಾಡೋಣ, ಹೆಂಗಿರುತ್ತೆ ಗೊತ್ತಾ?
ಎಸ್,
ಇದಕ್ಕೆ ಪನ್ನೀರ್ ಹಾಕ್ಬಿಟ್ರಂತೂ ಇನ್ನೂ ಸೂಪರ್
ತರಿಸ್ತೀನಿ.
ಚೆನ್ನಾಗಿರುತ್ತೆ. ಬೇಕು ಅಂದರೆ ತರಿಸು, ಬೇಡ ಇದೇ ಇದೆಯಲ್ಲ, ಇದೇ ತುಂಬಾ ಹೈ ಪ್ರೋಟೀನ್ ಇದೆ, ಇದನ್ನೇ ತಿಂದ್ಬಿಟ್ರೆ ಸಾಕು.
ಇದೇ ಹೈ ಪ್ರೋಟೀನ್ ಇದು.
ಇದನ್ನೇ ಮಾಡೋಣ. ಈ ಥರ ಮಾಡ್ಕೊಂಡು ಮಾಡ್ಕೊಂಡು ತಿಂದ್ಬಿಟ್ರೆ ಯಾವ ಮಟನ್ ಚಿಕನ್ ಮೇಲೂ ಜ್ಞಾನ ಆಗಲ್ಲ.
ಎಲ್ಲ ಇದೆ. ಆಗಲ್ಲ.
ಹೌದು, ಇವಾಗ ನೋಡು ಸೂಪರಾಗಿರೋ ಒಂದು ಕಾಳು, ನನ್ನ ಮಗಳಿಗೆ ಇಷ್ಟ ಇಲ್ಲದೇ ಇರೋ ಫೇವ್ರೇಟ್, ನನ್ನ ಫೇವ್ರೇಟು ನನ್ನ ಮಗಳಿಗೆ ಇಷ್ಟ ಇಲ್ಲದೇ ಇರೋ ಅಡುಗೆನ ಮಾಡ್ತಾಯಿದ್ದೀನಿ ಇವತ್ತು.
ಫ್ರೆಂಡ್ಸ್, ಈ ಕಾಳು ನಿಜ ನನಗೆ ಇಷ್ಟ ಇಲ್ಲ,
ಈ ಕಾಳು ಇಷ್ಟ ಇಲ್ಲ ಅಂತಲ್ಲ, ಉಪ್ಪು ಸಾಂಬಾರೇ ಇಷ್ಟ ಇಲ್ಲ,
ಉಪ್ಸಾರೇ ಇಷ್ಟ ಇಲ್ಲ. ಇಷ್ಟ ಒನ್ ಟೈಮ್.
ಆದರೂ ಅವಳಿಗೆ ತಿನ್ನಿಸ್ತೀನಿ. ಉಪ್ಪು ಸಾಂಬಾರು ಅಂದರೆ ತೆಳ್ಳಗೇನು ಮಾಡಲ್ಲ ನಾನು, ಅಷ್ಟು ಚೆನ್ನಾಗಿ ಮಾಡಿರ್ತೀನಿ, ಆದರೆ ಅವಳಿಗೆ ಇಷ್ಟ ಇಲ್ಲ, ಏನು ಮಾಡೋಕ್ಕಾಗುತ್ತೆ?
ನಾವು ಮಟನ್ ಚಿಕನ್ ಅವರು ಫ್ರೆಂಡ್ಸ್.
ಮಟನ್ ಚಿಕನ್ ಅವರು ಅದು ತಿನ್ನಲ್ಲ, ಎರಡೇ ಪೀಸ್ ತಿನ್ನೋದು ಇವಳು.
ಸೊ ಇನ್ನೇನು ಬೇಕು?
ಏನು ಬೇಡ, ನಿಜ ಹೋಗು, ನಾನು ಹೇಳ್ತಿದ್ದೀನಿ ಹೋಗ್ಬಿಡ. ಕೆಲಸ ಮುಗಿಸ್ಬಿಟ್ಟು ಬಾ, ನಾನು ಅಡುಗೆ ಆಗಿರುತ್ತೆ ಅಷ್ಟರಲ್ಲಿ.
ಮತ್ತು ಕಾಳೆಲ್ಲ ತೊಳೆದು ಬೇಯಕ್ಕೆ ಹಾಕಿದ್ದೀನಿ. ಅದು ಕುಕ್ಕರ್ಗೆಲ್ಲ ಹಾಕಲ್ಲ, ಹಾಗೆ ಬೇಯಿಸ್ಕೊಳ್ತೀನಿ ಪಾತ್ರೆಲೇ. ಮತ್ತು ಈ ಕಡೆ ಒಣಮೆಣ್ಸಿಕಾಯಿ ತಗೊಂಡಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕಿಲ್ಲ. ಮತ್ತು ಇದನ್ನ ನಿಧಾನದಲ್ಲಿ ಸ್ಲೋ ಉರಿಲಿ ಚೆನ್ನಾಗಿ ಹುರ್ಕೋಬೇಕು. ಕೆಂಪು ಮೆಣಸಿನ್ಕಾಯಿ ಖಾರ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರಬೇಕು ಅಂದರೆ ಇದು ಆದಷ್ಟು ನಿಧಾನದಲ್ಲಿ ಸ್ವಲ್ಪ ಒಂದೇ ಒಂದು ಡ್ರಾಪ್ ಆಯಿಲ್ ಹಾಕ್ಬಿಟ್ಟು ನೀಟಾಗಿ ಹುರಿಯೋದ್ರಿಂದ ಏನಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಖಾರ. ಒಬ್ಬೊಬ್ರು ಏನು ಮಾಡ್ತಾರೆ, ಹಾಗೆ ಹುರಿತಾರೆ, ಸ್ವಲ್ಪ ಅರ್ಧಂಬರ್ಧ ಹುರ್ಕೊಳ್ತಾರೆ. ಆ ಥರ ಎಲ್ಲ ಮಾಡಿಬಿಡಿ, ಕೆಂಪು ಹಂಗೆ ನೀಟಾಗಿ ಹುರ್ಕೊಬಿಡಿ ಈ ಥರ ಮೆಣಸಿನ್ಕಾಯಿನ. ನನಗೆ ಉಪ್ಸಾರು ಫೇವ್ರೇಟು, ಮುದ್ದೆ ಉಪ್ಪು ಸಾಂಬಾರು ಅಂದರೆ ತುಂಬಾ ಇಷ್ಟ. ಹಾಗೆ ಇದೆಲ್ಲ ಚೆನ್ನಾಗಿ ಮಾಡ್ಕೊಳ್ತಾ ಇರ್ತೀನಿ ಯಾವಾಗವಾಗ. ಇವಾಗ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ ಖಾರನ, ಯಾಕೆಂದರೆ ಸ್ವಲ್ಪ ಎತ್ತಿಟ್ಕೊಳ್ಳೋಣ ಫ್ರಿಜ್ಜಲ್ಲಿ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಹಸಿರು ಮೆಣಸಿನ್ಕಾಯಿ ಖಾರ ಮಾಡಲ್ಲ ಇವಾಗ ಇತ್ತೀಚೆಗೆ, ಅದು ಬೇಡ, ಒಣಮೆಣ್ಸಿನ್ಕಾಯಿ ಖಾರನೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ರೀತಿ ನೋಡಿ. ಮತ್ತು ಇದನ್ನೇನು ಕಡ್ಡಿನ ತೆಗ್ದಿಲ್ಲ ಅಂದರೆ ಅದರಿಂದ ಬೀಜ ಎಲ್ಲ ಉದುರೋಗಿ ಸೀದೋಗ್ಬಿಟ್ಟು ಘಾಟ್ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಆಮೇಲೆ ಮುರಿದ್ಬಿಟ್ಟು ಬೀಜ ಇದು ಕಡ್ಡಿನ ಮುರಿದ್ಬಿಟ್ಟು ಹಾಕ್ಕೊಳ್ತೀನಿ ಖಾರ ರುಬ್ಬಬೇಕಾದ್ರೆ. ಒಂದು ಮೆಣಸಿನ್ಕಾಯಿ ಆಲ್ರೆಡಿ ಇದಾಯಿತು ನೋಡಿ, ಇದು ಫ್ರೈ ಆಗೋಯ್ತು, ಸೈಡ್ಗೆ ಎತ್ತಿಟ್ಕೊಳ್ಳಿ. ಹಾಗಾಗಿ ಕಡ್ಡಿನ ಮುರಿದ್ಬಿಟ್ಟು ಹಾಕಲ್ಲ ಯಾವಾಗಲೂ ಅಷ್ಟೇ, ಕಡ್ಡಿನ ತೆಗೆದುಬಿಟ್ಟು ಹುರಿಯೋಕ್ಕೆಲ್ಲ ಹೋಗ್ಬಾರ್ದು ಮೆಣಸಿನ್ಕಾಯಿನ, ಘಾಟು ಜಾಸ್ತಿ ಆಗುತ್ತೆ ನೋಡಿ. ಈ ರೀತಿ ಕೆಂಪು ಹಂಗೆ ನೀಟಾಗಿ ಚೆನ್ನಾಗಿ ಹುರ್ಕೊಂಡ್ರೆ ಖಾರ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಮೆಣಸು ಜಾಸ್ತಿ ಹಾಕಬೇಕು, ಒಣಮೆಣಸಿನ್ಕಾಯಿ ಅಲ್ವಾ, ಹಾಗಾಗಿ ಮೆಣಸು, ಜೀರಿಗೆ, ಮತ್ತು ಇದು ಬಂದು ಸ್ವಲ್ಪ ಸುಟ್ಕೊಂಡಿರೋ ಹುಣಸೆಹಣ್ಣು, ಬೆಳ್ಳುಳ್ಳಿ ಒಂದೆರಡು ಗೆಂಡೆಷ್ಟು ಬೆಳ್ಳುಳ್ಳಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಮೆಣಸಿನ್ಕಾಯಿನ ಬಿಡಿಸಿ ಇದರೊಳಗಡೆ ಹಾಕ್ಕೊಳ್ತೀನಿ ನೋಡಿ. ಇವಾಗ ಕಡ್ಡಿ ಎಲ್ಲ ಬಿಡಿಸ್ಕೊಂಡಲ್ಲ ನೀಟಾಗಿ ಬರುತ್ತೆ. ಮೆಣಸಿನ್ಕಾಯಿನ ಈ ರೀತಿ ಹುರ್ಕೋಬೇಕು, ಕಲರ್ ಬರಂಗೆ ಹುರ್ಕೊಂಡ್ರೆ ಖಾರ ತುಂಬ ಚೆನ್ನಾಗಿರೋದಿಲ್ಲ, ಅಂದ್ರಂತೂ ನಿಜ ಚೆನ್ನಾಗಿರಲ್ಲ. ನಾನು ಚಿಕ್ಕ ಜಾರ್ಗೆ ಹಾಕಿಬಿಡ್ತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಂಡ್ರೆ ಖಾರ ರೆಡಿ. ಖಾರ ರೆಡಿ. ಉಪ್ಪು ಸಾಂಬಾರು ಖಾರ ಎಷ್ಟು ಟೇಸ್ಟಿಯಾಗಿದೆ ಅಂತಂದರೆ ವಾವ್, ಸಖತ್ತಾಗಿ ಬಂದಿದೆ. ನೀನು ರೆಡಿ ಆಯಿತು. ಪಲ್ಯಕ್ಕೆಲ್ಲ ರೆಡಿ ಮಾಡಿಕೊಂಡೆ, ಮತ್ತು ಖಾರ ಕೂಡ ರುಬ್ಬಿಟ್ಕೊಂಡೆ, ಮೆಣಸಿನ್ಕಾಯಿ ಕೆಂಪು ಮೆಣಸಿನ್ಕಾಯಿ ಖಾರ ನೋಡಿ. ಮತ್ತು ಇದು ಟೊಮೊಟೊನ ಬೇಯಿಸ್ಕೊಂಡಿರ್ತೀನಿ, ಒಂದೆರಡು ಟೊಮೊಟೊ ಬೇಯಿಸ್ಕೊಬಿಟ್ಟು ಮತ್ತು ಸ್ವಲ್ಪ ಅದು ಖಾರ ಎಲ್ಲ ಇರುತ್ತಲ್ಲ ಅದನ್ನು ಕೂಡ ಸ್ವಲ್ಪ ಇಟ್ಕೊಂಡು ಈ ಥರ ರುಬ್ಬಿ ಇಟ್ಕೊಳ್ತೀನಿ. ಸಾಂಬಾರು ಬೇಕು, ಅದು ಟೇಸ್ಟು ಅಂದರೆ ಸಾಂಬಾರು ಬೇರೆ ಸಪ್ರೇಟ್ ಮಾಡಿಬಿಡ್ತೀವಲ್ಲ ಉಪ್ಪು ಸಾಂಬಾರು ಅಂತಂದರೆ, ಹಾಗಾಗಿ ಅದನ್ನ ಸಾಂಬಾರಲ್ಲಿ ಹಾಕಬೇಕು ಕಾಳು ಬಸ್ಕೊಂಡ್ಮೇಲೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಮಾಡ್ಕೊಂಡು. ಇನ್ನೇನು ರೆಡಿ, ನನ್ನ ಅಡುಗೆ ರೆಡಿ. ಶೈಲದೇನೋ ಪ್ರಮೋಷನ್ ರೆಡಿ. ಬುಜ್ಜಿಮ್ಮ ಸೌಂಡ್ ಕಡಿಮೆ ಮಾಡು. ಕಾಳು ಬೆಂದಿದೆ, ಇವಾಗ ಸೊಪ್ಪು ಹಾಕೋಬೇಡ, ಟೇಸ್ಟಾಗಿದೆ ನೋಡ್ಬಿಡ್ತೀನಿ. ಬೆಳಗ್ಗೆ ನಮ್ಮ ಮನೆಯವ್ರನ್ನ ಸೊಪ್ಪು ತಗೊಂಡು ಬನ್ನಿ ಅಂತ ಕಳಿಸಿದ್ರೆ ನಾಲ್ಕೇ ನಾಲ್ಕು ತಂದರೆ ಅದು ಕೂಡ ಅಷ್ಟಾಗಿ ಇದಾಗಿರಲಿಲ್ಲ. ಗಂಡಸು ಕಳಿಸಿದ್ರೆ ಸೊಪ್ಪೆಲ್ಲ ಚೆನ್ನಾಗಿ ತರಕ್ಕೆ ಬರಲ್ಲ, ಅದ್ರಲ್ಲಿ ನಾವು ನಮ್ಮ ಮನೆಯಲ್ಲೇ ಅಂತೂ ಸೊಪ್ಪೆಲ್ಲ ನಾನು ಅದ್ರನ್ನೇ ಚೆನ್ನಾಗಿ ತರೋದು, ಅದು ಬಿಟ್ಟರೆ ನಾನು ಶೈಲಿ. ಸೌಂಡ್ ಕಡಿಮೆ ಮಾಡು ಮನೆ.
ಅದರಲ್ಲಿ ಸ್ವಲ್ಪ ಸಿಕ್ತು ಅಷ್ಟೇ, ಸಾಕು. ಕಾಳುಗಳು ಜಾಸ್ತಿ ಇದೆ ಅಲ್ವಾ? 1 kg ತೊಗರಿ ಕಾಯಿ ಕಾಳು ಹಾಕಿದ್ದೀನಿ. ಸ್ವಲ್ಪ ರುಚಿ ಹಾಕ್ಬೇಕು. ಓಲಿ ಬಿಡು, ನನಗೆ ಇಂಗ್ಲೀಷೆಲ್ಲ ಬರಲ್ಲ. ಸೌಂಡ್ ಕಡಿಮೆ ಮಾಡು, ಓಕೆನಾ? ನಾನು ಹೇಳ್ದೆ ನ್ಯೂಟ್ ಮಾಡು ಅಂತ, ಅದು ನ್ಯೂಟ್ ಅಲ್ವಂತ ಮ್ಯೂಟ್ ಅಂತ ಹೇಳ್ಕೊಡ್ತಿದ್ದಾಳೆ ನನ್ನ ಮಗಳು. ನಾನು ಹೇಳ್ದೆ, ಏ ನ್ಯೂಟ್ ಮಾಡು ಅಂತೀನಿ. ವಿಶ್ವನು ಹಂಗೆ ನನ್ನ ಇದು ಮಾಡ್ತಾಯಿರ್ತಾನೆ, ಅವತ್ತೇನು ಹೇಳಿದ್ರೆ ಹಿಂಗಲ್ಲ ಮಮ್ಮಿ ಹಿಂಗೆ ಅಂತ.
ಕರೆಕ್ಷನ್ ಅಷ್ಟೇ.
ಏ ಇರಲಿ ಬಿಡ. ಹ್ಞೂ.
ಮ್ಯೂಟ್ ಮಮ್ಮ.
ಹೋಗ್ಲಿ ಬಿಡ. ಯಾಕೆ ಪಾಪು ಎದ್ಬಿಟ್ನ? ಸುಮ್ಮನಿರ್ಲವು. ಶೈಲುದು ವರ್ಕ್ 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 ವರ್ಕ್, ಅವಳದು ವರ್ಕ್ ಅಂತೂ, ಅವಳ ಕೆಲಸಗಳಂತೂ ಮುಗಿಯದೇ ಇರೋ ಕೆಲಸಗಳು ಅವಳದು, ಮುಗಿಯಲಾರದ ಕೆಲಸಗಳು.
ಇದು ಬೇಕಾ ಟ್ರೈಪಾಡು?
ಬೇಡ, ತಗೋಬಿಡು, ನಂಗೆ ಬೇಡ.
ಒಂದು ಶಾರ್ಟ್ ತಗೊಂಡಿರ್ತೀನಿ.
ನಿನ್ನ ಪಲ್ಯ ಕೂಡ ರೆಡಿ. ಪಲ್ಯ ರೆಡಿ. ತೊಗರಿ ಕಾಳು ಸೊಪ್ಪಾಕಿ ಪಲ್ಯ ಮಾಡಿಕೊಂಡೆ. ಮತ್ತು ಉಪ್ಪು ಸಾಂಬಾರು, ರೈಸು. ಮುದ್ದೆ ಮಾಡಲಿಲ್ಲ ಇವಾಗ, ಯಾರಿಲ್ಲ ಅಲ್ವ, ಇನ್ನೂ ವಿಷಯ ಬಂದಿಲ್ಲ, ಯಾರಿಲ್ಲ, ಅದಕ್ಕಾಗಿ ಮಾಡಿಕೊಂಡೆ. ಮುದ್ದೆನೇ ಸಂಜೆ ಮಾಡ್ಕೊಬೇಡ.
ಸರಿ, ಈ ಕಡೆ ಬಂದ್ಬಿಡು ಸುಮ್ಮನೆ.
ಸಾಂಬಾರಿಗೆ ಇವಾಗ ಅದು ಆರಿಸಿಟ್ಕೊಂಡಿದ್ದೆಲ್ಲ ಅದು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದು ಕಲರ್ ಬರಬೇಕು ಇನ್ನೂ ಸ್ವಲ್ಪ ಅಂತಂದರೆ ಸ್ವಲ್ಪ ಹಾಲು ಹಾಕ್ಕೊಳ್ತಂದರೆ ಕಲರ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕುದಿ ಬರಲಿ, ಬೇಯಬೇಕು, ಸ್ವಲ್ಪ ಸಾಂಬಾರು ಕುದಿಸ್ಕೋಬೇಕು. ಮತ್ತು ರೈಸ್ ಮಾಡ್ಕೊಂಡಿದ್ದೀನಿ. ನಮ್ಮದು ಹಳೆ ಮನೆಯೆಲ್ಲ ಫುಲ್ಲು ಸ್ವಲ್ಪ ಇಳ್ಕವ್ರೆ ನೋಡಿ, ಎಲ್ಲ ಇಲ್ಲೆಲ್ಲ ಜಂತಿಗಳೆಲ್ಲ ಕಿತ್ತಾರೆ ನೋಡಿ. ಇಲ್ಲಿದ್ದ ಒಂದು ಯಾರೋ ಕಡೆ ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ ಕಳ್ಳರುಗಳು. ಕಳ್ಳನ ಮಕ್ಕಳು ಇಲ್ಲಿದ್ದಾರೆ. ಕಡೆ ಎಲ್ಲ ಕಿತ್ತಾಕ್ಬಿಟ್ರೆ ಕಣ್ರಿ.
ನನ್ನ ಮಕ್ಕಳು ಇಲ್ಲಿ ಅಂತವ್ರು ನೋಡ್ತಾರೆ ಮಕ್ಕಳು ಕಿತ್ತರೆ ಏನು ಯಾವ ಕಾಲದ ಊಟ ಯಾವ ಹೊಸ ತಂದು ಹುಟ್ಟಿದ ಕಡೆಯವ.
ಹಾಂ, ಹ್ಞೂ, ಗೊತ್ತಿರೋರೇ ಕಿತ್ತಾಕಿರೋದು. ಹ್ಞೂ, ನೀವು ನೆಟ್ಟಿರಿ, ಜನ ಕಿತ್ಕೊಂಡು ಹೋಗೋರಷ್ಟೇ. ಇದು ನನ್ನ ಮದುವೆಯಾಗಿ ಬಂದಂಥ ಒಂದು ಮನೆ.
ಇಲ್ಲ, ನೀನು ಬರಗಾಲಕ್ಕೆ ಬರ್ಬೇಕಾರೆ ಕಣವ ತಾಯಿ.
ಏನು?
ಇಲ್ಲ, ಈ ಮನೆ ಇದು ಮಾಡಿದ್ದು.
ಗಾರೆ ಎಲ್ಲ ಹಾಕ್ಸಿದ್ದು.
ಗಾರೆ ಎಲ್ಲ ಹಾಕ್ಸಿ ಗಿಲ ಮಾಡಿ.
ಹ್ಞೂ, ನನ್ನ ಹೆಂಡ್ತಿ
ಬರಗಾಲಕ್ಕೆ ಬಂದಿದ್ದಿಲ್ಗ. ಬರಗಾಲಕ್ಕೆ ಬಂದು ಬರೋಕ್ಕೂ ಮೊದ್ಲಾಗೆ ಎಲ್ಲ ರೆಡಿ ಮಾಡಿ.
ಬಲಗಾಲ. ನನ್ನ ಹೆಂಡ್ತಿಗೆ ಅಂದ್ಬಿಟ್ಟೆಲ್ಲ ಇವರು ಗಾರೆ ಮೊದಲು ತೊಪ್ಪೆ ಮನೆಯನ್ನು ತೊಪ್ಪೆ ಹಾಕಿ ತರಿಸಿದ್ದ, ಸಗಣಿ ಹಾಕಿ ತರಿಸಿದ ಮನೆನಂತ. ಅಲ್ಲಿ ನಮ್ಮ ಅಪ್ಪವ್ರ ಮನೆಗೆಲ್ಲ ಬಂದ್ಬಿಟ್ಟು ಇಲ್ಲೆಲ್ಲ ಚೆನ್ನಾಗಿ ಬೆಳೆದವಳೆ ನನ್ನ ಹೆಂಡ್ತಿ ಅವ್ರ ಅಪ್ಪನ ಮನೇಲಿ ಅಂದ್ಬಿಟ್ಟು ನನ್ನ ಗಂಡ ಫುಲ್ಲು ಎಲ್ಲ ನಾನು ಬರೋಷ್ಟರಲ್ಲಿ ಈ ರೂಮೆಲ್ಲ ರೆಡಿ ಮಾಡಿ, ರೂಮ್ನ ಆಗಲೇ ಮಾಡಿದ್ದ ಈ ರೂಮ್ ಮಾಡಿ
ಕಟ್ಟಿದ್ರ ಸುಮ್ಮನೆ.
ಸುಮ್ಮನೆ ಬಿಟ್ಟಿದ್ರಂತೆ. ಈ ರೂಮೆಲ್ಲ ರೆಡಿ ಮಾಡಿ ಮತ್ತು ಇದೆಲ್ಲ ಗಾರೆ ಎಲ್ಲ ಹಾಕಿ ತುಂಬ ಚೆನ್ನಾಗಿತ್ತು. ನನ್ನ ಮದುವೆಗೆ ಬಂದಾಗ ಇದು ಹಳೆ ಮನೆ, ತೊಟ್ಟಿ ಮನೆ ಅಂತೀವಲ್ಲ ಆ ಥರದ ಮನೆ. ಅದನ್ನು ದೊಡ್ಡದ ಅಂದರೆ ಎಲ್ಲ ಕ್ಲೀನಾಗಿ ಗಾರೆ ಎಲ್ಲ ಹಾಕಿಸಿ ಅವತ್ತಿನ ದಿನ ಗೊತ್ತಲ್ಲ, ಈ ಮನೆಯಲ್ಲಂತೂ ತುಂಬ ಮೆಮೊರೀಸ್ ಇದೆ. ಅಂದರೆ ಇವಾಗೆಲ್ಲ ವೀಡಿಯೋ ಮಾಡ್ತೀನಿ, ಅವತ್ತು ಬಂದಿದ್ದಾಗ ಮಾಡೋಕ್ಕಾಗಲಿಲ್ಲ, ಏನೋ ಅದು ಇದು ಎಲ್ಲ ಗುಡ್ಡೆ ಹಾಕಿರೋ ಮತ್ತು ತುಂಬ ಕತ್ಲಿತ್ತು, ಮತ್ತು ಭಯ ಒಂದು ಎಲ್ಲಿ ಬಿದ್ದೋಗುತ್ತೆ ಅಂತ. ಇದು ನಮ್ಮ ತಾತ ಮುತ್ತಾತಿರು ಕಟ್ಟಿರುವಂಥ ಮನೆ, ಒಂದು 150 ವರ್ಷದ ಹಳೆಯ ಮನೆ ಇದು ಹೇಳ್ಕೋಬೇಕು ಅಂತಂದರೆ. ಇವಾಗೆಲ್ಲ ಬಿಚ್ಚಾಕಿದ್ದಾರೆ ಇದನ್ನು, ಅಂದರೆ ಕೆಳಗಡೆ ಬಿದ್ದೋಗಿರಲಿಲ್ಲ ಇದೆಲ್ಲ, ಇವತ್ತು ಬಿಚ್ಚಿರೋದು ನೋಡಿ. ಅವತ್ತು ಬಂದು ಇಲ್ಲೆಲ್ಲ ಪೂಜೆ ಮಾಡಿಬಿಟ್ಟೋದು ನೋಡಿ, ಎಲ್ಲ ಇದಾಗ್ಬಿಟ್ಟಿದೆ ನಮ್ಮದು. ಇದೊಂದು ಅಡುಗೆ ಮನೆ. ನಾನು ಈ ಮನೇಲಿ ಬಂದು ನಾನು ಅಡುಗೆ ಅಂತ ಕಲ್ತಿದ್ರೆ ನಾನು ಇದೇ ಅಡುಗೆ ಮನೇಲಿ. ಬನ್ನಿರಿ, ಭಯ ಆಗುತ್ತೆ ಇಲ್ಲಿಗೆ, ಅಡುಗೆ ಮನೆಗೆ ಹೋಗ್ತೀನಿ.
ನಡಿ ಹೋಗು, ಏನಿಲ್ಲ ಸಾಕ.
ಬೇಡ ಬೇಡ ಭಯ, ಬನ್ನಿ ಹೋಗಂದ್ಬಿಟ್ರೆ ಬನ್ನಿ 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 ಬನ್ನಿ.
ತಗಲಕ ನಡಿ. ನೋಡು, ಪೂಜೆ ಮಾಡ್ರಲ್ಲ.
ನೋಡಿ ಇಲ್ಲೆಲ್ಲ ಫುಲ್ ಎಲ್ಲ ಇದಾಗಿದೆ. ಪೂಜೆ ಮಾಡ್ದೆ ನಾವೇ ಇದೆಲ್ಲ ಮಣ್ಣು ಕೆಡಗಿ ಪೂಜೆ ಅಂದರೆ ಅವಾಗ ಇವು ಸೇರ್ಕೊಬಿಟ್ಟಿದ್ದು ಭಯ.
ಹೋಗು, ಇಲ್ಲ ಕಣೆ, ಏನಿಲ್ಲ ಕಣ.
ನೋಡಿ ಇದೆಲ್ಲ ಅವಾಗಿನ ದಿನನೇ ಸ್ವಲ್ಪ ಎಲ್ಲ ಹಾಕ್ಸಿ ಇದೆಲ್ಲ ಮಾಡಿದ್ವಿ. ಇದು ನಮ್ಮ ಅಡುಗೆ ಮನೆ ಆಗಿತ್ತು. ಇಲ್ಲೇ ಒಲೆ ಸೌದೆ ಒಲೆ ಅವಾಗೆಲ್ಲ, ಇವಾಗೆಲ್ಲ ಬಿಡಿ ಗ್ಯಾಸು. ಅವಾಗ ನಾನು ಈ ಮನೇಲಿದ್ದಾಗ ನಾವು ಸೌದೆ ಒಲೆಯಲ್ಲೇ ಅಡುಗೆ ಮಾಡಿರೋದು. ನಾವು ಅಲ್ಲಿ ತೋಟ ತಗೊಂಡು ಮೈಸೂರಿಂದ ನಾವು ಯಾವಾಗ ಅಲ್ಲಿಗೆ ಹೋದ್ವಿ ಆವಾಗ ನಾವಲ್ಲಿ ಗ್ಯಾಸೆಲ್ಲ ತಗೊಂಡಿರೋದು. ಇದು ಹಸೆ ಕಲ್ಲು ಅಂತೀವಲ್ಲ, ಅರಿಯೋ ಕಲ್ಲು. ಇಲ್ಲಿ ಸೌದೆ ಒಲೆ ಇತ್ತು. ಅಬ್ಬ ಈ ಮನೇಲಂತೂ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ. ಯಾಕೆ ನಾನು ಮದುವೆಯಾಗಿ ಬಂದಿದ್ದೆ ಈ ಮನೆಗಲ್ವಾ, ಹಾಗಾಗಿ ತುಂಬ ಚೆನ್ನಾಗಿತ್ತು ಅವಾಗ ಮನೆ ನೋಡಲಿಕ್ಕೆ. ಅವಾಗ ತನ್ನ ಮದುವೆ ಆದಾಗ ಹೇಳಿದ್ರಲ್ಲ ಮನೆಯವರು ಗಾರೆ ಎಲ್ಲ ಹಾಕ್ಸಿದ್ದು ಅಂತ. ಅವಾಗೆಲ್ಲ ಹೊಸ್ದಾಗಿ ಸ್ನಾನದ ಮನೆ ಗಾರೆ ಎಲ್ಲ ಹಾಕ್ಸಿ ನೆಲಕ್ಕೆಲ್ಲ ಒಳ್ಳೆ ಸಖತ್ತಾಗಿತ್ತು ಮನೆ ನೋಡೋಕ್ಕೆ. ಇವಾಗ ನೋಡಿ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಅಂದರೆ ಈ ಮನೇಲಿ ಯಾರಿಲ್ಲ ಅಲ್ವಾ, ನಮ್ಮ ಅತ್ತೆ ಮಾವ ಮೈದ್ನ ಅವರೆಲ್ಲ ಬೇರೆ ಕಡೆ ವಾಸ, ಅವರು ಮನೆ ಕಟ್ಕೊಂಡು ಬೇರೆ ಕಡೆ ಇರೋದ್ರಿಂದ ಈ ಮನೇನ ಖಾಲಿ ಅಂತ ಮಾಡಿ ತುಂಬಾ ವರ್ಷಗಳಿದೆ, 10-12 ವರ್ಷದ ಮೇಲೆಯಿಂದ ಇದು ಪಾಳು ಬಿದ್ದಿದ್ದಂಥ ಮನೆ ಆಗಿರೋದ್ರಿಂದ ಹಿಂಗೆ ಆಗ್ಬಿಟ್ಟಿದೆ. ನೋಡಿ ಡೋರೆಲ್ಲ ಬಿಚ್ಚಿಟ್ಟಿದ್ದಾರೆ, ಇಲ್ಲಿರೋದೆಲ್ಲ ಬಿಚ್ಚಿದ್ದಾರೆ. ಇದು ಬಂದರೆ ಇವಾಗ JCB ಬರುತ್ತೆ, ಟ್ಯಾಕ್ಟ್ರ್ JCB ಎಲ್ಲ ಕಿತ್ತಿ ಹಾಕ್ಬಿಟ್ಟು ಕ್ಲೀನ್ ಮಾಡಿಸಿ ನಂತರ ಗುದ್ಲಿ ಪೂಜೆ ಮಾಡಬೇಕು. ನಿಜವಾಗ್ಲೂ ಈ ಮನೆಗೆ ಬಂತು ಅಂದರೆ ನನಗೇನೋ ಖುಷಿ ಅನ್ನಿಸ್ತದೆ. ಇದು ನಮ್ಮ ರೂಮು. ಶೈಲು ವಿಶು ಎಲ್ಲ ಹುಟ್ಟಿ ಇದೇ ಮನೇಲಿ ಹುಟ್ಟಿ ಆಟ ಆಡಿ ಬೆಳೆದಿರುವಂಥ ನಮ್ಮ ಮೈಸೂರಿನಲ್ಲಿ ಇರುವಂಥ ಮನೆ, ಹಳೆ ಮನೆ. ಕೊಟ್ಟದು ಕೊಡ್ರಿ ಕೊಡಿ ಒಂದು ನೋಡೋಣ.
ಬೇಕಂಬಿಡಿ ಅದಕ್ಕೆ ಹಿಂಗೆ.
ಇದು ಎಷ್ಟು ಜನ ನೋಡಿದ್ದೀರಾ ಹೇಳಿ. ಇದಕ್ಕೆ ಕೊಟ್ಟನ ಕೊಟ್ಟೆ ಅಂತ ಹೇಳ್ತಾರೆ.
ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಇದೆಲ್ಲ ಅವಾಗ ಹಸುಗಳಿಗೆ ಏನಾರ ಆಯಿತು ಅಂದರೆ ಇದರಿಂದ ತುಂಬಿಸಿ ಕುಡಿಸೋಕೆ ನೀರನ್ನ, ಔಷಧಿ ನೀರು ಮಜ್ಜಿಗೆ ಈ ಥರ ಅಟ್ಲಿಕ್ಕೆ ಕೊಟ್ಟನ ಕೊಡಿ ಹಸುಗೆ ಅಟ್ಟಬೇಕು ಅಂತ ಕೇಳ್ತಿದ್ರು.
ದನಗಳಿಗೆ ಏನಾರ ಹುಷಾರಿಲ್ದವ್ರೆ ಏನಾರ ಕುಡ್ಸೋ
ಅದನ್ನು ಮಾವ ಇಟ್ಕೊಂಡಿರೋದು ಕೊಟ್ಟೆ ಬಿದ್ರಲ್ಲ.
ಬಿದಿರಲ್ಲಿ ಮಾಡಿರೋದು, ಬಿದಿರು ಬೊಂಬಲ್ಲಿ ಮಾಡೋದು ಇದನ್ನ.
ಹ್ಞೂ ಓಕೆ. ಏನ ಬಿದ್ದೋದ್ದಾ?
ಏನೋ ಇಲ್ಲೇ ಇರಲಿ.
ಅದೆಲ್ಲ ಇದಾದ ಸೈಡ್ ಆದರೂ ಬಿಚ್ಚಿಸ್ಬೇಕಾದ್ರೆ ಇಲ್ಲಿ ಯಾರು ನಿಂತ್ಕೊಬಿಡಿಯಪ್ಪ.
ಏನು ಯಾರು
ಮಾವನಿಗೆ ಬೇಕಾ ಕೇಳ್ರಲ್ಲ, ಬೇಕಾಯ್ತು ಕಣ.
ಬಾಯಲ್ಲಿ.
ಹ್ಞೂ, ಅಲ್ಲಿ ಆ ಮನೆಗೆ ಅಂದರೆ ಇನ್ನೂ ಹಸುಗಳೆಲ್ಲ ಇದೆ. ಹ್ಞೂ, ಬೇಕಾದ ಯಾವ್ದಾರ ವಸ್ತುಗಳಿದ್ರೆ ಮಾವ ಎತ್ತು ಮಾಡಿಕೊಳ್ಳಿ. ಹಂಚುಗಳೆಲ್ಲ ಇದೆ, ದೊಡ್ಡ ಹಂಚು. ಇದೆಲ್ಲ ಯಾವುದು ಗೊತ್ತಾ? ಸಣ್ಣ ಹಂಚು ಮನೆ ಇದು. ಈ ಸೈಡ್ ಸ್ವಲ್ಪ ದೊಡ್ಡ ಹಂಚು ಹಾಕಿದ್ದಾರೆ. ಈ ಸೈಡೆಲ್ಲ ಇಲ್ಲಿ ನೋಡಿ.
ಇಲ್ಲೇ ಮಡಗಿ.
ಹ್ಞೂ.